ರೈತರ ಸುಸ್ಥಿರ ಜೀವನಕ್ಕೆ ಕುರಿ, ಕೋಳಿ ಸಾಕಾಣಿಕೆ ಮಹತ್ವದಾಗಿದೆ. ಡಾಕ್ಟರ್ ಕೊಟ್ರೇಶ್ ಪ್ರಸಾದ್, ಹುಲಸೂರು. ಸ್ವಲ್ಪ ಜಮೀನು ಇದ್ದರೆ ಸಾಕು, ಕುರಿ, ಕೋಳಿ ಸಾಕಾಣಿಕೆ ಮಾಡಿ ಜೀವನ ಸುಧಾರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ರೈತರ ಸುಸ್ಥಿರ ಜೀವನಕ್ಕೆ ಕುರಿ, ಕೋಳಿ ಮತ್ತು ಹೈನುಗಾರಿಕೆ ಮಾಡುವುದು ಪೂರಕವಾಗಿದೆ ಎಂದು ಬೀದರ ಪಶು ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಕೊಟ್ರೇಶ್ ಪ್ರಸಾದ್ ಹೇಳಿದ್ದರು. ಅವರು ಹುಲಸೂರು ಪಟ್ಟಣದ ಶ್ರೀ ಸಾಯಿಬಾಬಾ ದೇವಾಲಯದ ಆವರಣದಲ್ಲಿ ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆ ಹೈದರಾಬಾದ, ಪಶು ವೈದ್ಯಕೀಯ ಮಹಾವಿದ್ಯಾಲಯ ನಂದಿನಗರ ಬೀದರ, ಶುಭೋದಯ ಫಾರ್ಮರ್ಸ್ ಫೆಡರೇಷನ್ ಹುಲಸೂರು ಮತ್ತು ಕರ್ನಾಟಕ ಇನ್ಕ್ಯುಬೇಷನ್ ಫೌಂಡೇಶನ್ ಧಾರವಾಡ ಇವರ ಸಹಯೋಗದಲ್ಲಿ ನಡೆದ ಕುರಿ, ಕೋಳಿ, ಹೈನುಗಾರಿಕೆ ಸಾಕಾಣಿಕೆ ಬಗ್ಗೆ ವಿಶೇಷ ತರಬೇತಿ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ರೈತರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧನೆ ಮಾಡಲು ಸಾಧ್ಯವಾಗಿದೆ. ಆದರೆ ಅವರಿಗೆ ಪ್ರೋತ್ಸಾಹಿಸಿ ಸಹಕಾರ ನೀಡುವುದು ಅಗತ್ಯವಾಗಿದೆ. ಕಡಿಮೆ ಖರ್ಚಿನಲ್ಲಿ ಕೋಳಿ, ಕುರಿ, ಮೇಕೆ ಸಾಕಾಣಿಕೆ ಮಾಡಬಹುದು ಎಂದು ಹೇಳಿದರು. ಇಂದೇ ವೇಳೆ ಕುರಿ ಮತ್ತು ಮೇಕೆಯಲ್ಲಿ ಉತ್ತಮ ತಳಿಗಳ ಆಯ್ಕೆ, ಕೊಟ್ಟಿಗೆ ಮತ್ತು ಮೇವಿನ ನಿರ್ವಹಣೆ ಹಾಗೂ ಅವುಗಳ ಆರೋಗ್ಯ ನಿರ್ವಹಣೆ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಪ್ರಾಧ್ಯಾಪಕ ಡಾಕ್ಟರ್ ವಿದ್ಯಾಸಾಗರ್ ಮಾತನಾಡಿ, ಕೃಷಿ ಭೂಮಿ ಇದ್ದವರೇ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತೇನೂ ಇಲ್ಲ. ಕೋಳಿ ಸಾಕಾಣಿಕೆ ಎಲ್ಲ ವರ್ಗದ ರೈತರು ಕೈಗೊಳ್ಳಬಹುದಾದ ಉದ್ಯಮ ಇದಾಗಿದೆ. ಭೂಮಿ ಇಲ್ಲದವರಿಗೂ ಕೋಳಿ ಸಾಕಾಣಿಕೆ ಲಾಭದಾಯಕ ಉದ್ಯಮ ಮತ್ತು ಕಡಿಮೆ ಖರ್ಚಿನಲ್ಲಿ ಹಿತ್ತಲ ಕೋಳಿ ಸಾಕಾಣಿಕೆ ಮಾಡಬಹುದು ಎಂದರು. ಡಾಕ್ಟರ್ ಗೋವಿಂದ ರೆಡ್ಡಿ, ಪಶು ವೈದ್ಯಕೀಯ ಅಧಿಕಾರಿ ಬಸವಕಲ್ಯಾಣ ಇವರು ಹೈನುಗಾರಿಕೆ ಮಾಡುವ ವಿಧಾನ ಮತ್ತು ಅದರಿಂದ ರೈತರಿಗೆ ಆಗುವ ಲಾಭಗಳ ಬಗ್ಗೆ ಸವಿಸ್ತಾರ ಮಾಹಿತಿ ಹಂಚಿಕೊಂಡರು. ಕಾರ್ಯಕ್ರಮದ ಸಂಯೋಜಕ ಅಶೋಕ್ ಸಜ್ಜನ್ ಹುಲಸೂರು ಸಿರಿಧಾನ್ಯ ರೈತ ಉತ್ಪಾದಕ ಸಂಸ್ಥೆಯಿಂದ ಸಿಗುವ ಸಿರಿಧಾನ್ಯ ಮತ್ತು ಹೊಸ ತಳಿಯ ಮೇವಿನ ಬೀಜದ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ doctor Prashant Wadamare, doctor Ambika, doctor Maruti Sadwale, ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆಯ ಪ್ರತಿನಿಧಿ ಕೈಲಾಶ ಕೋರಿಶೆಟ್ಟಿ, ಅಬ್ಬುಸೇಬ್, ಗಣೇಶ ಕಾಳೆ ಉಪಸ್ಥಿತರಿದ್ದರು. ತರಬೇತಿಯಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳ ಪ್ರಗತಿಪರ ರೈತರು ಭಾಗವಹಿಸಿದರು. ರೈತರಿಗೆ ಪ್ರಮಾಣ ಪತ್ರ ಮತ್ತು ಮೇವಿನ ಬೀಜ ಉಚಿತವಾಗಿ ನೀಡಲಾಯಿತು.
But at the same time ಅದು ಎಲ್ಲಿಂದ ಬರ್ತದ? ಅದು ಒಂದು ಸೈಕಲ್ ಇದ್ದಂಗೆ ಅದು. ಅದಕ್ಕೆ ಆಹಾರ ಮುಖಾಂತರ ತಿನ್ನಿಸ್ಬೇಕು, ಅದಕ್ಕೆ ಮೇವಿನ ಮುಖಾಂತರ ತಿನ್ನಿಸ್ಬೇಕು, ಅದಕ್ಕೆ ಕಾನ್ಸಂಟ್ರೇಟ್ ಫೀಡ್ ಮುಖಾಂತರ ತಿನ್ನಿಸ್ಬೇಕು, ಅದಕ್ಕೆ ಕ್ಯಾಲ್ಸಿಯಂ ಮುಖಾಂತರ ಕ್ಯಾಲ್ಸಿಯಂ ಕೊಡಬೇಕು. ಈ ರೀತಿ ಕೊಟ್ಟಾಗ ಅದು ಬಾಡಿ ಎಂಟ್ರಿ ಇರ್ತದ ಹಾಲಿನ.